ಹರಪನಹಳ್ಳಿ ತಾಲೂಕಿನ ಐತಿಹಾಸಿಕ ಉಚ್ಚಂಗಿದುರ್ಗದ ಅಡವಿ ಹಾಲಮ್ಮತೋಪ್ಪಲು ದೇವಾಲಯದಲ್ಲಿ ಭಕ್ತರ ಸಹಕಾರದಿಂದ ಅಭಿವೃದ್ಧಿಯ ಹೊಸ ಅಧ್ಯಾಯ ಆರಂಭವಾಗಿದೆ. ಇತ್ತೀಚೆಗೆ ಈ ದೇವಾಲಯದಲ್ಲಿ ಮುಂಭಾಗದ ಮೇಲ್ಛಾವಣಿ ನಿರ್ಮಾಣ ಕಾಮಗಾರಿ ಭಕ್ತರ ಮುಂದಾಳತ್ವದಲ್ಲಿ ಪ್ರಾರಂಭಗೊಂಡಿದೆ. ಪ್ರತಿ ವರ್ಷ ಸಾವಿರಾರು ಭಕ್ತರನ್ನ ಆಕರ್ಷಿಸುವ ಈ ಪವಿತ್ರ ತಾಣದಲ್ಲಿ ಭಕ್ತರು ತಮ್ಮ ಶಕ್ತಿ ಮತ್ತು ಭಕ್ತಿ ಭಾವದಂತೆ ಕಾಣಿಕೆಯನ್ನ ನೀಡಿ ಕೆಲಸವನ್ನ ಮುಂದುವರಿಸ್ತಾ ಇದ್ದಾರೆ. ಈಗಾಗಲೇ ಭಾಗಶಃ ಕಾಮಗಾರಿ ಪೂರ್ಣಗೊಂಡಿದ್ದು, ಇನ್ನು ಕೆಲವು ಭಾಗಗಳಲ್ಲಿ ಕಾಮಗಾರಿ ಬಾಕಿ ಇದೆ. ಅರ್ಚಕರಾದ ವಿರೂಪಾಕ್ಷಪ್ಪ ಅವರು ಹೇಳಿದ್ದಾರೆ, ದೇವಾಲಯದ ಮೇಲ್ಛಾವಣಿ ಕಾಮಗಾರಿ ಪೂರ್ಣಗೊಳ್ಳಲು ಭಕ್ತರ ಧನ ಸಹಾಯ ಅಗತ್ಯವಿದೆ. ಎಲ್ಲರೂ ತಮ್ಮ ಶಕ್ತಿಯಂತೆ ಕಾಣಿಕೆ ನೀಡುವ ಮೂಲಕ ಈ ಪವಿತ್ರ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು. ಭಕ್ತರ ಸಹಕಾರ ಸಿಕ್ಕರೆ ಮುಂದಿನ ದಿನಗಳಲ್ಲಿ ದೇವಾಲಯದ ಸೌಂದರ್ಯ ಹೆಚ್ಚುವುದರ ಜೊತೆಗೆ ಭಕ್ತರಿಗೆ ಸೌಲಭ್ಯಗಳು ವಿಸ್ತಾರವಾಗಲಿವೆ ಎಂದು ಸ್ಥಳೀಯರು ಹೇಳಿದ್ದಾರೆ. ಬ್ಯೂರೋ ರಿಪೋರ್ಟ್ ದೇವರಾಜ್ ಕಿನ್ನೆಲ್ಲಿ ಹಂಗ್ಲು, PrajaPower T V, ದಾವಣಗೆರೆ.
ಕೊಡೋದು ಜನರು.
ನಮ್ಮ ಹೆಸರು ವಿರೂಪಾಕ್ಷಪ್ಪ ಅಂತಾರೆ. ದೇವಿ ಕೆಲಸ ಮಾಡಿಸ್ತಾ ಇದಾವ್ರು, ಮುಂದೆ ತಗಡಿನ ಕೆಲಸ ಮಾಡಿಸ್ತೀವಿ. ಎಲ್ಲ ಭಕ್ತರ ಸಹಕಾರದಿಂದಲೇ ಮಾಡಿಸ್ತಾ ಇದಾವ್ರಿ. ಭಕ್ತರಿಂದ ದುಡ್ಡು ಇಸ್ಕೊಂಡು ಇದನ್ನೆಲ್ಲ ಪೈಪು ಆಂಗ್ಲಾರು ಎಲ್ಲ ತಂದು ರೆಡಿ ಮಾಡಿದ್ದೇವೆ.
ಹ್ಞೂ
ಈಗ ಇನ್ನೇನು ತಗಡು ಹಾಕ್ಸ್ತಾ ಇದಾವ್ರಿ. ತಗಡು ಬೇಕು, ತಗಡಿಗೆ ರೊಕ್ಕ ಬೇಕು, ಭಕ್ತರ ಸಹಕಾರ ಬೇಕಾದ್ರಿಂದ ದಾನಿಗಳು ಯಾರು ಇದ್ರೆ ನಮ್ಮ ತಗಡುಗಳು ಬೇಕನ್ನು ತಗಡುಗಳು ಕೊಡಿಸ್ರಿ.
ಇದು
ಮೇಲ್ಛಾವಣಿ ಇದು ದೇವಸ್ಥಾನದ ಮುಂದೆ ಒಂದು ಎಂಬತ್ತಡಿ ಉದ್ದ ಬರ್ತೈತೆ ರೀ, ನಲ್ವತ್ತಡಿ ಅಗಲ ಬರ್ತೈತಿ.
ಹ್ಞೂ
ಈ ಭಕ್ತರ ಸಹಕಾರದಿಂದ ಇಷ್ಟೆಲ್ಲ ಈಗ ಮಾಡಿದೇವ್ರಿ. ಈಗ ಇನ್ನು ತಗಡು ಒಂದು ಬೇಕು ಪಟ್ಟಿನ ಮೇಲೆ ಭಕ್ತರ ಸಹಕಾರ ಬೇಕಿನ್ನು.
ಏನು ಮಾಡ್ತಾವ್ರಿ ಈಗ ಅದು?
ಈ ದೇವಸ್ಥಾನದ ಮುಂದೆ ಭಕ್ತರಿಗಾಗಿ ಮಳೆಗಾಲ ಇದ್ದಾಗ ಒಳಗಿರ್ತಾರೆ ರೀ, ಆಮೇಲೆ ಬಿಸಿಲಿದ್ದಾಗ ಅದು ನೆರಳ್ನ್ಯಾಗ ಕುತ್ಕೊಂತಾರೆ. ಪೂಜೆ ಮಾಡ್ಸ್ಕೊಂಡು ಜನ ಕುತ್ಕೊಳ್ಳಿ ಅಂತಲೇ ಮಾಡಿಸ್ತಾ ಇದ್ದಾವೆ, ಭಕ್ತರ ಅನುಕೂಲಕ್ಕಾಗಿ ಮಾಡಿಸ್ತಾ ಇದಾವ್ರಿ ಈ ಕೆಲಸನ.
ಅಲ್ಲ, ಈಗ ಆಗ್ತಿರೋ ಕೆಲಸ ಏನೀಗ?
ಇದು ತಗಡಿಂದ್ರು ಮುಂದ್ಗಡೆಗೆ ಇದೆ, ಮುಂದೆ ತಗಡು ಹಾಕ್ಸ್ತಾ ಇದಾವಲ್ರಿ.
ಹ್ಞೂ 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 ಏನು?
ಇದು ಅಡವಿ ಹಾಲಮ್ಮ ದೇವಿ ಅಂತಂದು ಅಡವಿ ಹಾಲಮ್ಮನ ದೇವಸ್ಥಾನ ಇದು.
ಹ್ಞೂ
ಈ ಯಾತ್ರೆ ಆಗೋದು ಇಲ್ಲೇನ. ಆಮೇಲೆ ಆ ಉಚ್ಚಿಂಗಮ್ಮ ಹರಕೆ ತೀರ್ಸೋದೆಲ್ಲ ಇದೇ ಜಾಗದಾಗ.
ನಿಮ್ಮ ಹೆಸರು?
ನಮ್ಮ ಹೆಸರು ವಿರೂಪಾಕ್ಷಪ್ಪ ಅಂತಾರೆ. ಖರ್ಚು ಇದ್ರ ಖರ್ಚು ಒಟ್ಟು ಏಳುವರೆ ಲಕ್ಷ ರೂಪಾಯಿ ಆಕತ್ರಿ.
ಹ್ಞೂ
ಏಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಖರ್ಚಾಯ್ತು ರೀ.
ಈ
ಭಕ್ತರು ಒಂದು ಈಗ ಒಂದು ಮುನ್ನೂರೈವತ್ತು ಜನ ಕೊಟ್ಟಿದಾರೆ ರೀ ದುಡ್ಡು ಕೊಟ್ಟಾರು. ಐನೂರು, ಸಾವಿರ, ಎರಡು ಸಾವಿರ, ಒಬ್ಬರು ಒಂದು ಲಕ್ಷ ಕೊಟ್ಟಾರ, ಒಬ್ಬರು ಐವತ್ತು ಸಾವಿರ ಕೊಟ್ಟಾರ, ಒಬ್ಬರು ಇನ್ನು ಸಾವಿರ, ಐನೂರು, ನೂರು, ಇನ್ನೂರು, ಮುನ್ನೂರು ಹಿಂಗೆಲ್ಲ ಭಕ್ತರು ಕೊಟ್ಟಾರ ರೀ.
ಹ್ಞೂ ಅಲ್ಲ, ಇದು ಹಾಂ
ಆದ್ರೆ ಈ ಕೆಲಸ ಭಕ್ತರಿಂದ ಮಾಡೋಣ ಅಂತೇಳಿ ಅದನ್ನು ನಾವು ಮಾತಾಡ್ಕೊಂಡು ಭಕ್ತರಿಂದಲೇ ದುಡ್ಡು ಇಸ್ಕೊಂಡು ಮಾಡ್ತಾ ಇದಾವ್ರಿ ಈ ಕೆಲಸನ.
ಹಾಂ
ಆಮೇಲೆ ಆ ಕಡೆಗೆಲ್ಲ ಗೌರ್ಮೆಂಟಿಂದ ಎಲ್ಲ ಮಾಡ್ತಾ ಇದಾರೆ, ಬಿಲ್ಡಿಂಗ್ಗಳು ಆಗ್ತಾ ಇದಾವೆ ಆ ಕಡೆಗೆಲ್ಲ, ಅದನ್ನೆಲ್ಲ ಗೌರ್ಮೆಂಟಿಂದಲೇ ಮಾಡ್ತಾ ಇದಾರೆ ಅವನ್ನೆಲ್ಲ.
ನಿಮ್ಮ ಹೆಸರು? ಎಲ್ಲ ಗೌರ್ಮೆಂಟಿಂದ? ನಿಮ್ಮ ಹೆಸರು?
ವಿರೂಪಾಕ್ಷಪ್ಪ.